ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to Appudacchu YouTube channel. ಇವತ್ತು ಬಂದು ಸಂಡೇ. ಇವತ್ತಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಹೇಗಿದೆ ವ್ಲಾಗು ಅಂತ ಕಮೆಂಟ್ ಮಾಡಿ. ಇವತ್ತು ನಾನು ಏನೇನು ಮಾಡ್ತೀನಿ ಎಲ್ಲ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಏನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಡೈಲಿ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ಗೈಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವಾಗ ಬಂದು ಟೈಮು 8:15 ಆಗಿದೆ. ನಾಷ್ಟ ಏನು ಮಾಡೋದ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ರಾತ್ರಿ ಮಿಕ್ಕಿರೋ ಅನ್ನ ಐತೆ, ಇದನ್ನು ಈಗ ಒಗ್ಗರಣೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬನ್ನಿ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ನಾನಿಲ್ಲಿ ಒಗ್ಗರಣೆ ಮಾಡೋಕ್ಕೆ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಸಾಸಿವೆ, ಒಂದು ಪೆಪ್ಪರ್ ಪೌಡ್ರು ತಗೊಂಡಿದ್ದೀನಿ. ಇಷ್ಟೇ ಐಟಮ್ಸು. ಬನ್ನಿ ಈಗ ಒಗ್ಗರಣೆ ಮಾಡೋಣ. ಈಗ ಸ್ಟವ್ ಹಚ್ಚಿ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಇವಾಗ ಫಸ್ಟು ಸಾಸಿವೆ ಹಾಕ್ಬಿಡೋಣ. ಸಾಸಿವೆಯನ್ನು ಹಾಕಿ ಬಿಡುವ. ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ಕರಿಬೇವಿನ ಸೊಪ್ಪು. ಓ ಶಿಟ್, ಸೌಟೆ ಎತ್ಕೊಂಡಿಲ್ಲ ಗೈಸ್. ಇದನ್ನ ಸ್ವಲ್ಪ ಹಿಂಗೆ ಆ ಕಡೆ ಈ ಕಡೆ ಆಡಿಸ್ಬಿಡೋದು. ಆ್ಯಕ್ಚುಲಿ ಕರಿಬೇವಿನ ಸೊಪ್ಪು ಒಣಗೋಗೈತೆ, ಅದಕ್ಕೆ ನಿಮಗೇನು ಸೌಂಡ್ ಕೇಳಿಸ್ತಾ ಇಲ್ಲ. ಇರಲಿ, ಪರವಾಗಿಲ್ಲ. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಡೋಣ. ಬೆಳ್ಳುಳ್ಳಿನ ಒಂದು ಸ್ವಲ್ಪ ಅಪ್ಪಚ್ಚಿ ಮಾಡಿದ್ದೀನಿ ನೋಡಿ. ಇವಾಗ ಸೌಂಡ್ ಬತ್ತೈತೆ ನಾನು ಹೇಳಿದ ತಕ್ಷಣ. ನೆಕ್ಸ್ಟು ಮೆಣಸಿನಕಾಯಿ ಹಾಕ್ಕೊಂಡ್ಬಿಡೋಣ. ಯಾಕೆ ತಡ ಮಾಡೋದು, ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ತಿರುಗಿಸಿ ಬಿಡುವ. ಓ ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೈಸ್. ಯಾಕೆ ವಯಸ್ಸು ಬೇರೆ ಕಟ್ಕೊಂಬಿಟ್ಟೈತೆ ಬೆಳಗ್ಗೆ ಬೆಳಗ್ಗೆನೆ.
ಅನ್ನನ ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಪುಡಿ ಮಾಡ್ಕೊಂಬಿಟ್ರೆ ಅಲ್ಲಿ ನಮಗೆ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಅನ್ನ ಹಾಕಾಗಿದೆ, ಈಗ ಮಿಕ್ಸ್ ಮಾಡುವ ಸಮಯ. ಮಾಡ್ಕೊಂಡು ಪೆಪ್ಪರ್ಗೆ ಪೌಡ್ರಿಗೆ ಹಾಕ್ಬಿಡೋದು. ಓ ಓ, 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 ಜಾಸ್ತಿ ಆಯಿತಾ? ನಾಷ್ಟ ರೆಡಿ ಆಗೋಯ್ತು. ಇದೇ ಹುರಿದನ್ನ ಆ್ಯಂಡ್ ಒಗ್ಗರಣೆ ಅನ್ನ. ಭಾನುವಾರದ ಬೆಳಿಗ್ಗೆಯ ನಾಷ್ಟ ರೆಡಿಯಾಗಿದೆ. ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ಟೇಸ್ಟ್ ಮಾಡುವ. ಹುರಿದಿರೋ ಅನ್ನ ಆ್ಯಂಡ್ ಸೈಡ್ಸ್ಗೆ ಚಿಪ್ಸು. ಟೇಸ್ಟು ಮಾಡಿಬಿಡೋಣ ಗೈಸ್. ಫಸ್ಟ್ ಟೈಮ್ ಮಾಡಿರೋದು ಹುರಿದನ್ನ, ನೋಡೋಣ ಹೆಂಗಿರುತ್ತೆ ಅಂತ. ಮಸಾಲ ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಒಂದು 3 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕಾಗಿರೋದು. ನಾವೊಂದು 4 ಹಸಿ ಮೆಣಸಿನ್ಕಾಯಿ, 3 ಬ್ಯಾಡಗಿ ಮೆಣಸಿನ್ಕಾಯಿ. ಹೆವಿ ಖಾರ ಆಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ ಗೈಸ್, ಫಸ್ಟ್ ಟೈಮ್ ಮಾಡಿರೋದು, ತಿನ್ನಲೇಬೇಕು, ಬಿಸಾಕೋಕ್ಕಾಗಲ್ಲ. ಆ್ಯಕ್ಚುಲಿ ನಾನು ಇದು ಏನಕ್ಕೆ ಮಾಡಿದ್ದು ಅಂದರೆ, ರಾತ್ರಿ ಅನ್ನ ಇತ್ತು ಒಂದು ರೀಸನ್ನು, ಮತ್ತು ನಮ್ಮ ಅಮ್ಮ ಕರ್ಮೀನು ಸಾರು ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು ಊರಿಂದ, ನಮ್ಮ ಅಣ್ಣ ಹೋಗೋರೆ. ಹಂಗಾಗಿ ಏನು ಒನ್ ಟೈಮ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅನ್ನನೂ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಈ ರೀತಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇದು ನೋಡ್ರಿ, ಹೆವಿ ಖಾರ ಆಗ್ಬಿಟ್ಟೈತೆ. ಮಾಡು ದುಂಡ ಮಾರಾಯ ಅಂದ್ಬಿಟ್ಟು ಈಗ ನಾ ಮಾಡಿದ್ದೀನಿ, ತಿನ್ನಲೇಬೇಕು. ಹೆಂಗೋ ತಿನ್ಕೊಂಬಿಡೋಣ. ಮತ್ತು ನಾಷ್ಟ ಆದ್ಮೇಲೆ ಸಿಗ್ತೀನಿ. ನೀವೇನೇ ನಾಷ್ಟ ತಿಂದ್ರಿ ಅಂತ ಕಮೆಂಟ್ ಮಾಡಿ ಗೈಸ್. ಎಲ್ಲಾರ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋಗೋಣ ದೇವಸ್ಥಾನಕ್ಕೆ. ಇವಾಗ ನಾನು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಬನ್ನಿ, ದೇವಸ್ಥಾನದ ಹತ್ರ ಹೋಗಿ ಸಿಗ್ತೀನಿ.
ಜಸ್ಟು ಮನೆಗೆ ಬಂದೆ. ದೇವಸ್ಥಾನ ಹತ್ರ ಎಲ್ಲ ವೀಡಿಯೋ ಮಾಡಿದ್ದೀನಿ, ಬಟ್ ನಾನು ಮಾತಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಫಸ್ಟ್ ಟೈಮು ಸ್ವಲ್ಪ ಭಯ ಆಯ್ತಾಯಿತು. ಹಾಗಾಗಿ ಜಸ್ಟು ವೀಡಿಯೋ ಮಾಡಿದ್ದೀನಿ, ಅದನ್ನೇ ವೀಡಿಯೋದಲ್ಲಿ ಹಾಕ್ತೀನಿ. ಮಾತಾಡೋಕ್ಕಾಗಿಲ್ಲ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಪಕ್ಕಾ ನಾನು ಪಬ್ಲಿಕ್ಕಲ್ಲಿ ಮಾತಾಡೇ ಮಾತಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಫಸ್ಟ್ ಟೈಮ್ ವ್ಲಾಗ್ ಮಾಡಿರೋದು, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಇದೇ ರೀತಿ ಡೈಲಿ vlogsನ ಹಾಕ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಎಲ್ಲರಿಗೂ ಬಾಯ್ ಬಾಯ್.